ಚಳಿಯಲ್ಲಿಯೂ ನಡೆಯುತ್ತಿರುವ 22ನೇ ದಿನದ ಎಥನಾಲ್ ಕಂಪನಿ ವಿರೋಧಿಸಿ ಸತ್ಯಾಗ್ರಹ ಧರಣಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದಲ್ಲಿ ನಿರ್ಮಾಣವಾಗುತ್ತಿರುವ ಎಥನಾಲ್ ಕಂಪನಿ ಮನುಷ್ಯ ಪ್ರಾಣಿಗಳ ಜೀವನಕ್ಕೆ ಕುತ್ತು ತರುವ ಕಂಪನಿಯಾಗಿದೆ ಎಂದು ಆರೋಪಿಸಿ ಇದನ್ನ ಬಂದ್ ಮಾಡುವಂತೆ ವಿರೋಧಿಸಿ ಜಯ ಕರ್ನಾಟಕ ಸಂಘಟನೆ, ದಲಿತ ಸಂಘಟನಾ ಸಮಿತಿ ಹಾಗೂ ಹಿರೇಮಲ್ಲಾಪುರ ಗ್ರಾಮಸ್ಥರು ನಡೆಸ್ತಾ ಇರುವ ಪ್ರತಿಭಟನೆ ಸತ್ಯಾಗ್ರಹ ಧರಣಿ ಚಳಿಯಲ್ಲಿಯೂ ಮುಂದುವರೆದಿದ್ದು 22ನೇ ದಿನಕ್ಕೆ ಕಾಲಿಟ್ಟಿದೆ. ಇವರು ನಡೆಸ್ತಾ ಇರುವ ಧರಣಿ ಸತ್ಯಾಗ್ರಹಕ್ಕೆ ಸಂಬಂಧಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸ್ಪಂದಿಸಿ ನ್ಯಾಯಯುತವಾಗಿರುವ ಇವರ ಬೇಡಿಕೆಗೆ ಪರಿಹಾರ ಕಲ್ಪಿಸುವ ದಾರಿ ಕಂಡುಕೊಳ್ಳದೆ ಇರುವುದು ಸತ್ಯಾಗ್ರಹ ಧರಣಿ ಕೈಗೊಂಡಿರುವ ಜನರಿಗೆ ನೋವನ್ನ ತಂದಿದೆ. ಇನ್ನಾದರೂ ಸಂಬಂಧಿಸಿದ ಅಧಿಕಾರಿಗಳು ಎಥನಾಲ್ ಕಂಪನಿ ವಿರೋಧಿಸಿ ನಡೆಸ್ತಾ ಇರುವ ಧರಣಿ ಸತ್ಯಾಗ್ರಹ ನಿರತರರ ಬೇಡಿಕೆ ಆಲಿಸಿ ಅವರು ನಡೆಸ್ತಾ ಇರುವ ಧರಣಿ ಸತ್ಯಾಗ್ರಹ ಉಗ್ರ ಸ್ವರೂಪ ತಾಳುವ ಮುನ್ನ ಅವರ ಬೇಡಿಕೆಗೆ ಸೂಕ್ತ ಮಾರ್ಗ ಕಂಡುಕೊಂಡು ಅವರ ಧರಣಿ ಸತ್ಯಾಗ್ರಹಕ್ಕೆ ಅಂತ್ಯ ಹಾಡುವುದು ಅವಶ್ಯವಾಗಿದೆ. Bureau report Veeranna Hadpad, NKS TV4, Lakshmeshwar.
ಜಯ ಕರ್ನಾಟಕ ಸಂಘಟನೆ ಹಾಗೂ DSS ಸಂಘಟನೆ ಇವತ್ತಿಗೆ 22 ದಿನಗಳ ಅಹೋರಾತ್ರಿಯನ್ನು ಧರಣಿ ಸತ್ಯಾಗ್ರಹ ಮುಂದುವರಿದ 22 ದಿನಗಳಾದರೂ ನಮಗೆ ಸಂಬಂಧಪಟ್ಟ AC ಸಾಹೇಬರಾಗಲಿ, ಅದನ್ನು ಜಿಲ್ಲಾಧಿಕಾರಿಗಳಾಗಲಿ ಬಂದು ನಮ್ಮ ಈ ಹಿರೇಮಲ್ಲಾಪುರ ಗ್ರಾಮದ ಸ್ಥಳೀಯರ ಸಮಸ್ಯೆಯನ್ನು ಕೇಳದಿರುವಂತಹ ಒಂದು ದುರಾದೃಷ್ಟ. ಹಾಗಾಗಿ ಇನ್ನು ಮುಂದಿನ ಏನು ಇಲ್ಲಿ ಅಧಿಕಾರಿಗಳಿಗಾಗಲಿ ಹಾಗೂ ಏನು ಸಂಬಂಧಪಟ್ಟ ಶಾಸಕರಾಗಿರಲಿ, ಎಲ್ಲ ಮಿನಿಸ್ಟ್ರಾಗಿರಲಿ, ಪ್ರತಿಯೊಬ್ಬರಿಗೂ ಮನ ಮುಟ್ಟುವಂತೆ ಈ ಗ್ರಾಮದ ಏನು ಹಿರೇಮಲ್ಲಾಪುರ ಒಂದು ಗ್ರಾಮವನ್ನು ಯಾವ ರೀತಿ ಒಳಗೆ ಕಡೆಗಣಿಸ್ತಾರೆ ಅಂದ್ರೆ ಈ ಗ್ರಾಮದ ಜನರು ಒಂದೊಂದು ಕುಟುಂಬ ನಿಂತ್ಕೊಂಡಿರ್ತೈತಿ. ಹಾಗಾಗಿ ಏನು ಒಂದು ಎಲೆಕ್ಷನ್ ಬಂದ ಟೈಮ್ನಾಗ ಪ್ರತಿಯೊಂದು ಓಟ್ ಹೆಂಗೆ ಹೂಡಿಕೆ ಮಾಡ್ತಿರ್ತಾರೆ ಅಂಥ ಒಂದು ಸಂದರ್ಭದಾಗ ಮಾತ್ರ ಹಿರೇಮಲ್ಲಾಪುರ ಗ್ರಾಮ ನೆನಪಾಗೈತಿ. ಇವತ್ತಿಗೆ 22 ದಿನಗಳ ಕಾಲ ಕಳೆದರೂ ಕೂಡ ರಾತ್ರಿ ಧರಣಿ ಇವತ್ತು ಒಂದು ಚಳಿಯಲ್ಲಿ ಬಂದು ಮಲ್ಕೋಬೇಕು, ಅವಾಗ ಗುರ್ತಾಗೈತಿ ಇಲ್ಲಿ ಜನರ ಸಮಸ್ಯೆ ಏನೈತೆ ಅನ್ನೋದು. ಇಡೀ ಒಂದು ಜೀವದ ಕುಲವಿಗಾಗಿ ಇವತ್ತು 22 ದಿನಗಳ ಹೋರಾಟ ಮಾಡಿದರೂ ಕೂಡ ಬರದಂಥ ಅಧಿಕಾರಿಗಳಿಗೆ ಇವತ್ತು ನಾವು ಭಾಳ ಅಂದ್ರೆ ಭಾಳ ನೋವಿನಿಂದ ಹೇಳತ್ತೀವಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ಇದೇ ಕಂಟಿನ್ಯೂ ಆತಂದ್ರೆ ಇಲ್ಲಿರ್ತಕ್ಕಂಥ ಏನು ಈ ಫ್ಯಾಕ್ಟ್ರಿ ವಿರುದ್ಧ ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಬಂದು ನಾವು ದೊಡ್ಡ ಮಟ್ಟದ ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಂತೀವಿ. ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಟ್ಟುವರೆಗೂ ಶೇರ್ ಮಾಡಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು.